ಆತ್ಮೀಯ ವೀಕ್ಷಕರೇ, ನಾವು ಬಂದದ್ದು ಅಮರಾವತಿ ಹಾಲ್. ಸುಂದರವಾಗಿದೆ. ಅದೇ ರೀತಿ ಎಲ್ಲ ಯಕ್ಷಗಾನದ ಚಿತ್ರಗಳು ನೋಡಿ, ಯಕ್ಷಗಾನ ಚಿತ್ರಗಳಿದೆ.
ಇದು ಸುವರ್ಣ ವರ್ಷ ನಮಗೆ. 75ರಲ್ಲಿ ಆರಂಭವಾಯಿತು.
ಆತ್ಮೀಯ ವೀಕ್ಷಕರೇ, ಕಲಾರಂಗ ಹೇಗಿದೆ ನೋಡಿ ಬಿಲ್ಡಿಂಗ್. ಯಕ್ಷಗಾನ ಕಲಾರಂಗ ಉಡುಪಿ, ಯಕ್ಷನಿಧಿ ವಿದ್ಯಾಪೋಷಕ ಯಕ್ಷ ಶಿಕ್ಷಣ, ಇನ್ಫೋಸಿಸ್ ಫೌಂಡೇಶನ್ ಅವರು ಡೊನೇಟ್ ಮಾಡಿದಂಥ ಬಿಲ್ಡಿಂಗ್, ಸುಂದರವಾದಂಥ ಬಿಲ್ಡಿಂಗ್ ನೋಡಿ. ನೋಡಿ, ಈ ಕಡೆ ಶಾರದಾ ಮಂಟಪ, ಶಾರದಾ ಮಂಟಪದಿಂದ ಬರುವಂಥ ರೋಡು ಹೀಗೆ ಬಂದು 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 ಹೀಗೆ ನೋಡಿ, ಇದು ಬೀಡಿನ ಗುಡ್ಡೆಗೆ ಹೋಗುವಂತಾರೆ. ಈ ಕಡೆ ಬೀಡಿನ ಗುಡ್ಡೆಗೆ ಹೋಗುವ ದಾರಿಯಲ್ಲಿ ನೋಡಿ ಇಲ್ಲೇ ಇದೆ ಕಲಾರಂಗ ನೋಡಿ, ಯಕ್ಷಗಾನ ಕಲಾರಂಗ ಉಡುಪಿ, ಸುಂದರವಾದಂಥ ಬಿಲ್ಡಿಂಗ್, ಸುಸಜ್ಜಿತ ಬಿಲ್ಡಿಂಗ್.
ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಸೊಗಸಿದೆ, ಸೊಗಸಿದೆ. ಮಾಮರವು ಕೂತಿದೆ, ಮಾಮರವು ಕೂತಿದೆ, ಮಾಮರವು ಕೂತಿದೆ, ಸೊಬಗೇರಿ ನಿಂತಿದೆ.
ವೀಕ್ಷಕರೇ, ಅಮರಾವತಿ ಹಾಲಿಗೆ ಹೋಗೋಣ ಬನ್ನಿ. ಒಂದು ಸುಸಜ್ಜಿತ ಹಾಲು ನೋಡಿ, ಅದು ಇದರೊಳಗೆ ನೋಡಿ, ಆಹಾ, ಅಮರಾವತಿ, ಇಂದ್ರನ ಅಮರಾವತಿ ಥರನೇ ಇದೆ ನೋಡಿ, ಎಷ್ಟು ಸುಸಜ್ಜಿತವಾಗಿದೆ ನೋಡಿ. 380ಕ್ಕಿಂತ ಅಧಿಕ ಕಲಾಭಿಮಾನಿಗಳು ಕುಳಿತುಕೊಂಡು ಯಕ್ಷಗಾನವನ್ನು ನೋಡ್ಬೋದು ಮತ್ತು ಯಾವುದೇ ಕಲೆಯನ್ನು ಇಲ್ಲಿ ಪ್ರದರ್ಶಿಸಿದಾಗ ಆ ಕಲೆಯ ಒಂದು ಆನಂದವನ್ನು ಪಡೆಯಬಹುದು. ಆ ರೀತಿಯಲ್ಲಿ ತಯಾರು ಮಾಡಲಾಗಿದೆ ನೋಡಿ, ಎಷ್ಟು ಸುಂದರವಾಗಿದೆ ನೋಡಿ. AC ಹಾಲ್ ಇದು ನೋಡಿ. ಲೈಟಿಂಗ್ಸ್ ಬಗ್ಗೆ ಹೇಳಬೇಕು ನೋಡಿ, ಎಷ್ಟು ಲೈಟಿಂಗ್ಸ್ಗಳಿದೆ ನೋಡಿ. ರಂಗಸ್ಥಳ, ರಂಗವೂ ಅಷ್ಟೇ ಎಷ್ಟು ಸುಂದರವಾಗಿದೆ, ವಿಶಾಲವಾಗಿದೆ. ಅದೇ ರೀತಿ ಈ ಕಡೆ ನೋಡಿ ಎಲ್ಲ ಚಿತ್ರಗಳಿದೆ, ಯಕ್ಷಗಾನದ ಚಿತ್ರಗಳು, ಕಿರೀಟ ಇರ್ಬೋದು, ಏನು ಚೆಂಡೆ ಮದ್ದಳೆಗಳು ಚಿತ್ರಗಳು. ಅದೇ ರೀತಿ ಇಲ್ಲಿಗೆ ಕುಳಿತುಕೊಳ್ಳುವಂಥ ಆಸನದ ವ್ಯವಸ್ಥೆ ಬಗ್ಗೆ ತಿಳಿಸಬೇಕಾದ್ರೆ ಬನ್ನಿ, ನಾನು ಸ್ವಲ್ಪ ಮುಂದಿನಿಂದ ಶೂಟ್ ಮಾಡ್ತೇನೆ, ಮುಂದಿನ ಶೂಟ್ ಮಾಡಿ ನಿಮಗೆ ತೋರಿಸಿಕೊಡ್ತೇನೆ. ಇದು ರಂಗಸ್ಥಳ, ಅಂದರೆ ವೇದಿಕೆ, ಯಕ್ಷಗಾನದಲ್ಲಿ ಹೇಳಿದರೆ ರಂಗಸ್ಥಳ ನೋಡಿ. ನೋಡಿ ಆಸನ ವ್ಯವಸ್ಥೆ ಹೇಗಿದೆ ನೋಡಿ, ಒಂದು ಬದಿಯಲ್ಲಿ, ಅದೇ ರೀತಿ ಇನ್ನೊಂದು ಬದಿಯಲ್ಲಿ, ಹಾಗೆ ಮೇಲೆ ಕೂಡ ಇದೆ ಬಾಲ್ಕನಿ ಇದೆ ನೋಡಿ. ಇಲ್ಲಿ ಬಾಲ್ಕನಿಯಲ್ಲಿ ಕುಳಿತುಕೊಂಡು ಬೇಕಾದ್ರೂ ನೋಡ್ಬೋದು. ಸುಸಜ್ಜಿತವಾದಂಥ ಒಂದು ಅಮರಾವತಿ, ಇಂದ್ರನ ಅಮರಾವತಿ ಆ ರೀತಿಯೇ ಕಾಣ್ತಾ ಇದೆ. ಸುಂದರವಾಗಿ ನಿರ್ಮಿಸಿದ್ದಾರೆ.
ಕಲಾರಂಗದ ಎಲ್ಲ ಸದಸ್ಯರಿಗೆ ನಾವು ಧನ್ಯವಾದ ತಿಳಿಸಬೇಕು. ಯಾಕಂದರೆ ಯಕ್ಷಗಾನ ಕಲೆಯನ್ನು ಅವರು ಉಳಿಸ್ತಾ ಇದ್ದಾರೆ. ಅದೇ ರೀತಿ ಹೊಸ ಹೊಸ ಮಕ್ಕಳಿಗೆ ಕೂಡ ಯಕ್ಷ ಶಿಕ್ಷಣವನ್ನು ಮಾಡಿ ಶಾಲೆಗೆ ಹೋಗಿ ಕಲಿಸಿಕೊಡುವಂಥ ಒಂದು ವ್ಯವಸ್ಥೆ, ಯಕ್ಷ ಶಿಕ್ಷಣವನ್ನು ಮಾಡಿ ಅದನ್ನು ಸಂಪೂರ್ಣವಾಗಿ ಇಲ್ಲಿ ಮತ್ತೊಮ್ಮೆ ಶಿಬಿರವನ್ನು ಮಾಡಿ ಒಂದು ವಾರದ ಶಿಬಿರವನ್ನು ಮಾಡಿದ್ದಾರೆ. ಎಲ್ಲ ಉಚಿತವಾಗಿ ಮಾಡ್ತಾಯಿದ್ದಾರೆ. ನೋಡಿ, ಸುಂದರವಾದಂಥ ಹಾಲ್, ಸುಂದರವಾದಂಥ ಒಂದು ಅಮರಾವತಿ ಹಾಲ್.
ಸೊಬಗೇರಿ ನಿಂತಿದೆ, ಸೊಬಗೇರಿ ನಿಂತಿದೆ.
ಉಡುಪಿಯಲ್ಲಿರತಕ್ಕಂಥ ಕಲಾರಂಗ. ಉಡುಪಿ ನೀವು ಶಾರದಾ ಮಂಟಪದ ಒಂದು ಬಸ್ ಸ್ಟಾಪನ್ನು ಇಳಿದ್ರೆ ಅಲ್ಲಿಂದ ಶಾರದಾ ಮಂಟಪಕ್ಕೆ ಬರೋ ದಾರಿಯಲ್ಲಿ ಅದರ ಶಾರದಾ ಮಂಟಪದ ಎದುರುಗಡೆಯಿಂದ ಒಂದು ರಸ್ತೆ ಹೋಗ್ತದೆ. ಆ ರಸ್ತೆಯಲ್ಲಿ ನೀವು ಬಿಡಿನಗುಡ್ಡೆಗೆ ಹೋಗುವಂಥ ದಾರಿಯಲ್ಲಿ ಬಂದಾಗ ನಿಮಗೆ ಸ್ವಲ್ಪ ದೂರ ದಾಟಿದ ಕೂಡಲೇ ಸಿಗುವಂಥ ಒಂದು ದೊಡ್ಡ ಒಂದು ಕಟ್ಟಡವೇ ಕಲಾರಂಗದ ಕಟ್ಟಡ. ಇನ್ಫೋಸಿಸ್ನವರು ಅವರಿಗೆ ನೀಡಿದಂಥ ಕಟ್ಟಡ, ಯಕ್ಷಗಾನ ರಂಗಕ್ಕಾಗಿ ನೀಡಿದಂಥ ಕಟ್ಟಡ ಕಲಾರಂಗ. ಕಲಾರಂಗದವರು ಬಹಳಷ್ಟು ಶ್ರಮಿಸ್ತಿದ್ದಾರೆ, ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆತ್ಮೀಯ ವೀಕ್ಷಕರೇ, ನನ್ನನ್ನು ಫಸ್ಟ್ ಫ್ಲೋರಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಏನು ಎಲ್ಲಿ ನಾವನ?
ಮನ್ವಿತ್ ನಾವುಂದ.
ನಾವೊಂದ ಮನ್ವೀತ್. ನೀನ ಎಲ್ಲಿ ನಾವನ?
ಅಭಿಷೇಕ್ ತೆಂಕನಡಿ.
Thank you. ನೀನ?
ನಿಶಾಂತ್ ಕಾಳವಾರ.
ಕಾಳಾವರ. ಓ, ಒಬ್ಬೊಬ್ಬರ ಕಡೆ ಒಂದು ಕಡೆ. ಈಗ ಕಾಳಾವರ ಮನೋಜ್.
ಮನೋಜ್ ಕಾಳಾರ.
ನಡೆ ಹೋಗೋಣ. ಫಸ್ಟ್ ಫ್ಲೋರಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಿಮಗೆ ಮ್ಯಾಲಿಂದ ಅಂದರೆ ಸ್ವಲ್ಪ ಫಸ್ಟ್ ಫ್ಲೋರಿಂದ ಕೆಳಗಡೆ ಹಾಲನ್ನು ನಿಮಗೆ ತೋರಿಸಿಕೊಡ್ತೇವೆ. ಬನ್ನಿ ನೋಡಿ, ಅಮರಾವತಿಯ ಫಸ್ಟ್ ಫ್ಲೋರ್ ಬಾಲ್ಕನಿ ನೋಡಿ, ವೇದಿಕೆಯಲ್ಲಿಂದ ಸುಸಜ್ಜಿತವಾಗಿ ಕಾಣ್ತಿದೆ ನೋಡಿ. ನೋಡಿ ಇಲ್ಲಿ ಆಸನಗಳ ವ್ಯವಸ್ಥೆ ಇದೆ ನೋಡಿ, ಎಷ್ಟಿದೆ ನೋಡಿ, ಸುಂದರವಾಗಿದೆ ಮಾತ್ರ. ನೋಡಿ, ಪ್ರೊಜೆಕ್ಟರ್ ರೂಮ್ ಬೇರೆ ಇದೆ ಅಲ್ಲಿ ನೋಡಿ, ಇಲ್ಲಿಂದ ನೋಡಿ ಇಲ್ಲಿದೆ. ಎಷ್ಟು ಸುಂದರವಾದಂಥ ಹಾಲ್ ನೋಡಿ. ಆತ್ಮೀಯ ವೀಕ್ಷಕರೇ, ನಾವು ಬಂದದ್ದು ಅಮರಾವತಿ ಹಾಲ್, ಕಲಾರಂಗದ ಒಂದು ದೊಡ್ಡ ಒಂದು ಸಭಾಂಗಣ. ಇಲ್ಲಿ ಬಹಳಷ್ಟು ಯಕ್ಷಗಾನಗಳು, ಬೇರೆ ಬೇರೆ ನಾಟಕ ಯಾವುದು ಬೇಕಾದ್ರೂ ಇಲ್ಲಿ ಮಾಡ್ಬೋದು. ಮದುವೆಯ ಕಾರ್ಯಕ್ರಮಗಳಿಗೆ ಅವಕಾಶವಿಲ್ಲ, ಬೇರೆ ರೀತಿಯ ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮಗಳು ಬಹಳಷ್ಟು ಇಲ್ಲಿ ನಡೆಸಬಹುದು ಅಂತ ಹೇಳಿದ್ದಾರೆ. ಏನು ಹೇಳ್ತೇವೆ ನಾವು, MLAಗಳ ಬಹಳಷ್ಟು ಸಹಕಾರ ಇದೆ. ಇನ್ಫೋಸಿಸ್ನವರು ಕಟ್ಟಿಕೊಟ್ಟಂಥ ಒಂದು ಕಟ್ಟಡ ಅಂತ ಹೇಳ್ತಾರೆ ಅಮರಾವತಿ. ನೋಡಿ ಇಲ್ಲಿ ಆಸನಗಳು ನೋಡಿ, ಎಷ್ಟು ಸುಂದರವಾಗಿದೆ ಆಸನಗಳು ನೋಡಿ. ಇದು ನಾನು ಫಸ್ಟ್ ಫ್ಲೋರಲ್ಲಿ ಇದ್ದೇನೆ, ಸುಂದರವಾಗಿದೆ. ಮ್ಯಾಟಲ್ಲಿ ನೋಡಿ ಇಲ್ಲಿ ಕುಳಿತುಕೊಳ್ಳಬಹುದು, ಚಪ್ಪಲಿ ಅಲ್ಲ, ನಾವು ಬರೀ ಇದರಲ್ಲೇ ಕುಳಿತುಕೊಳ್ಳಬಹುದು ನಿಜವಾಗಿ. ನೋಡಿ ಎಷ್ಟು ಸುಂದರವಾಗಿದೆ. ಅದೇ ರೀತಿ ಎಲ್ಲ ಯಕ್ಷಗಾನದ ಚಿತ್ರಗಳು ನೋಡಿ, ಯಕ್ಷಗಾನ ಚಿತ್ರಗಳಿದೆ. ಅದೇ ರೀತಿ ಈಗ ಶಿಬಿರ ಜರುಗ್ತಾ ಇದೆ. ಶಿಬಿರದ ಮಕ್ಕಳು ಬಹಳಷ್ಟು ಜನ ಬಂದಿದ್ದಾರೆ, 60 ಜನ ಮಕ್ಕಳಿದ್ದಾರೆ ಅಂತ ಹೇಳ್ತಾರೆ. ಆ ಶಿಬಿರ ಒಂದು ವಾರದ ಶಿಬಿರವನ್ನು ನಡೆಸ್ತಿದ್ದಾರೆ. ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ನಾರಾಯಣ ಎಂ ಹೆಗ್ಡೆ ಅವರು, ಕಲಾರಂಗದ ಸಹ ಕಾರ್ಯದರ್ಶಿಗಳು. ಸರ್ ನಮಸ್ತೆ. ಸರ್ ನಮಸ್ತೆ.
ನಮಸ್ತೆ.
ಕಲಾರಂಗದ ಬಗ್ಗೆ ಸಂಕ್ಷಿಪ್ತವಾಗಿ ಒಂದೆರಡು ಮಾತು ಸರ್.
ಇದು ಕಲಾರಂಗಕ್ಕೆ 50ನೇ ವರ್ಷ.
ಹಾಂ, ಹಾಂ,
ಇದು ಸುವರ್ಣ ವರ್ಷ ನಮಗೆ.
75ರಲ್ಲಿ ಆರಂಭವಾದ್ದು 1900.
ಹ್ಞೂ
ಸಾಮಾನ್ಯ 2000ದವರೆಗೂ ರುಚಿಶುದ್ಧಿಯ ಯಕ್ಷಗಾನ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಬಂದಿತ್ತು.
ಹ್ಞೂ
1999ರಲ್ಲಿ ಅದು ಬೆಳ್ಳಿ ಹಬ್ಬದ ಸಮಯ.
ಹ್ಞೂ
ಆವಾಗ ಕಲಾವಿದರ ಕ್ಷೇಮ ಚಿಂತನೆಗಾಗಿ ಯಕ್ಷನಿಧಿ ಹೇಳಿ ಆರಂಭ ಮಾಡಿದೆವು.
ಹ್ಞೂ
ಆಮೇಲೆ 2005ರಲ್ಲಿ ವಿದ್ಯಾಕೋಶಕ್ಕೆ ಉಡುಪಿ ಜಿಲ್ಲೆಯ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವುದಕ್ಕೆ ಹೇಳಿ ಆರಂಭ ಆಯಿತು.
ಹ್ಞೂ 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 ಹ್ಞೂ
2007ರಲ್ಲಿ ಯಕ್ಷ ಶಿಕ್ಷಣ ಆರಂಭ ಆಯಿತು.
ಹ್ಞೂ ಹ್ಞೂ
ಆವಾಗ ರಘುಪತಿ ಭಟ್ರು ಉಡುಪಿಯ ಶಾಸಕರಾಗಿದ್ದರು.
ಹ್ಞೂ ಹ್ಞೂ
ಉಡುಪಿ ವಿಧಾನಸಭಾ ವ್ಯಾಪ್ತಿಯ ಆಯ್ದ ಶಾಲೆಗಳಲ್ಲಿ ಯಕ್ಷ ಶಿಕ್ಷಣವನ್ನು ಕೊಡಬೇಕು ಹೇಳಿ ಅದಕ್ಕೊಂದು ಬೇರೆ ಟ್ರಸ್ಟ್ ಇದೆ, ಯಕ್ಷ ಶಿಕ್ಷಣ ಟ್ರಸ್ಟ್ ಹೇಳಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಆದರೆ ಆ ಕೆಲಸವನ್ನೆಲ್ಲ ಮಾಡುವುದು ಯಕ್ಷಗಾನ ಕಲಾರಂಗದ ಕಾರ್ಯಕರ್ತರು.
ಹ್ಞೂ ಹ್ಞೂ ಹ್ಞೂ
ಯಕ್ಷಗಾನ ಕಲಾರಂಗದ
ಹಾಂ
ಕಾರ್ಯದರ್ಶಿಯೇ ಟ್ರಸ್ಟ್ನ ಕಾರ್ಯದರ್ಶಿಯೂ ಆಗಿದ್ದಾರೆ.
ಹ್ಞೂ ಹಾಂ ಹಾಂ
ಹಾಗೆ ಹೀಗೆ ಆರಂಭವಾದ್ದು ಈಗ ಎರಡು ವರ್ಷದ ಹಿಂದೆ 2023ರಲ್ಲಿ ಕಾಪು ಶಾಸಕರಾಗಿ ಹೊಸದಾಗಿ ಆಯ್ಕೆಯಾದಂತಹ ಗುರ್ಮೆ ಸುರೇಶ್ ಶೆಟ್ಟರು ಹೇಳಿದರು, ನಮ್ಮಲ್ಲಿಯೂ ಆರಂಭ ಮಾಡಬೇಕು ಹೇಳಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಹಾಗೆ ಅಲ್ಲಿಯೂ ಆರಂಭವಾಯಿತು.
ಹಾಂ
ಅದೇ ವರ್ಷ ಕುಂದಾಪುರದ ಶಾಸಕರು ಕಿರಣ್ ಕುಮಾರ್ ಕೊಡ್ಗಿಯವರು ಕೇಳಿದರು, ಅಲ್ಲಿಯೂ ಕೆಲವು ಶಾಲೆಗಳನ್ನು ಆರಂಭ ಮಾಡಿದರು.
ಹ್ಞೂ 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 ಹ್ಞೂ
ಹೋದ ವರ್ಷ ಅದು ಬೈಂದೂರು ಕ್ಷೇತ್ರಕ್ಕೂ ವಿಸ್ತರಿಸಿತು.
ಹ್ಞೂ
ಗಂಟಿಹೊಳೆಯವರ ಅಪೇಕ್ಷೆಯಂತೆ ಅಲ್ಲಿಯೂ ಅದನ್ನು ಮಾಡಿದೆವು.
ಹ್ಞೂ ಹ್ಞೂ
ಒಟ್ಟಿಗೆ ಹೋದ ವರ್ಷ 91 ಶಾಲೆಗಳಲ್ಲಿ ಯಕ್ಷ ಶಿಕ್ಷಣವನ್ನು ಮಾಡಿದ್ದೇವೆ.
ಹಾಂ ಹ್ಞೂ
ಎಲ್ಲ ಶಾಲೆಗಳ ಪ್ರದರ್ಶನ ಆಗಿದೆ.
ಹಾಂ
2800 ಚಿಲ್ಲರೆ ವಿದ್ಯಾರ್ಥಿಗಳು ಆ ಅಭಿಯಾನದಲ್ಲಿ ಭಾಗವಹಿಸಿದ್ದಾರೆ, ಪಾಲ್ಗೊಂಡಿದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದಕ್ಕಾಗಿ 37 ಗುರುಗಳಿದ್ದಾರೆ.
ಹೋ ಹ್ಞೂ ಹಾಂ ಹ್ಞೂ
37 ಜನ ಗುರುಗಳು. ಆರಂಭದಲ್ಲಿ ಕಡಿಮೆ ಇತ್ತು, ಶಾಲೆಗಳ ಸಂಖ್ಯೆ ಹೆಚ್ಚಾದ ಹಾಗೆ ಆ ಗುರುಗಳ ಸಂಖ್ಯೆಯನ್ನು ಹೆಚ್ಚು ಮಾಡಬೇಕಾಯಿತು.
ಹೌದು.
ಇನ್ನೂ ಒಂದು ಇದಕ್ಕೆ ಕಾರಣ ಏನು ಅಂದರೆ, ಇಷ್ಟು ವರ್ಷ ನಮಗೆ ಒಂದು ಸ್ವಂತ ಕಟ್ಟಡ ಇರಲಿಲ್ಲ.
ಹಾಂ
ಹೋದ ವರ್ಷ ಏಪ್ರಿಲ್ ತಿಂಗಳಲ್ಲಿ ಈ ಕಟ್ಟಡ, ಈ ಮಹಾನ್ ಕಟ್ಟಡ ಉದ್ಘಾಟನೆ ಆಯಿತು.
ಹ್ಞೂ
ಇನ್ಫೋಸಿಸ್ ಫೌಂಡೇಶನ್ 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಟ್ಟಡವನ್ನು ಸಂಸ್ಥೆಗೆ ಕಟ್ಟಿಸಿಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದು ಸಮಾಜಕ್ಕೆ ಮತ್ತು ನಮ್ಮ ಚಟುವಟಿಕೆಗಳಿಗೆ ಇದು ಕೇಂದ್ರವಾಗಬೇಕು ಹೇಳಿ ಸಾಕಷ್ಟು ಸ್ಥಳ ಇದೆ, ಅನುಕೂಲ ಇದೆ, ವಸತಿಯ ಸೌಕರ್ಯ ಇದೆ.
ಹೌದು ಹೌದು. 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 ಹ್ಞೂ
ಇಲ್ಲಿ ಒಳ್ಳೆಯ ಸಭಾಭವನ ಇದೆ.
ಹ್ಞೂ
ಚೆನ್ನೈಯಿಂದ ಬಂದವರು ಸಹ ಹೇಳಿದ್ದಾರೆ,
ಹ್ಞೂ
ಅದು ಇದು AC.
ಹ್ಞೂ
ಅದಕ್ಕೆ ಬಹಳ ನಾಮಿನಲ್ ಚಾರ್ಜ್. ನಾಮಿನಲ್ ಚಾರ್ಜ್ ಅಂದರೆ ಇದಕ್ಕೆ ಚಾರ್ಜನ್ನು ಮಾಡುವುದಿಲ್ಲ, ಕೇವಲ ಡೀಸೆಲ್ ಖರ್ಚನ್ನಷ್ಟೇ ನಾವು ತಗೊಳ್ತೇವೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು 3 ಗಂಟೆಯ ಒಂದು ಕಾರ್ಯಕ್ರಮ ಕೊಡುವುದಾದರೂ ಒಂದು ವಿದೇಶಿ ಒಂದು 10-11 ಸಾವಿರದಲ್ಲಿ ಅದು ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಈ ಸಂಸ್ಥೆ ಸಮಾಜಕ್ಕೆ ಏನೋ ಕೊಡಬೇಕು ಹೇಳುವ ತುಡಿತದಿಂದ ಕೆಲಸ ಮಾಡ್ತಾ ಇದೆ.
ಹ್ಞೂ ಹೌದು.
ಇಲ್ಲಿ ಕೆಲಸ ಮಾಡುವಂತಹ ಕಾರ್ಯಕರ್ತರೆಲ್ಲ ಪ್ರಾಮಾಣಿಕವಾಗಿ ತಮ್ಮನ್ನು ತೊಡಗಿಸಿಕೊಂಡವರು.
ಹಾಂ ಹ್ಞೂ
ಬರೇ ಕಾರ್ಯಕರ್ತರಾಗಿ ಅಷ್ಟೇ ಅಲ್ಲ, ಅನೇಕರು ದಾನಿಗಳಾಗಿಯೂ ಸ್ವತಃ ಉಳಿದವರಿಗೆ ಮಾದರಿಯಾಗಿದ್ದಾರೆ.
ಹ್ಞೂ ಹೌದು ಸರ್.
ನಾನು ಒಂದು ಉದಾಹರಣೆಯನ್ನು ಕೊಡಬೇಕು ಆದರೆ, ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಎಂ ಗಂಗಾಧರ್ ರಾಯರು ಈವರೆಗೆ 6 ಮನೆಗಳನ್ನು ಸ್ವತಃ ಅವರ ಖರ್ಚಿನಿಂದ ನಿರ್ಮಿಸಿಕೊಡ್ತಾ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಹೀಗೆ ಈ ಸಂಸ್ಥೆಯ ಬಗ್ಗೆ ಒಳ್ಳೆಯ ಅಭಿಪ್ರಾಯದಿಂದ ಈಗ ಸಾಕಷ್ಟು ಜನ ದಾನಿಗಳು ಮುಂದಾಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು ಸರ್.
ನಮಗೆ ಹೊಸ ಹೊಸ ಕೆಲಸ ಮಾಡುವುದಕ್ಕೆ ಅದು ಹೆಚ್ಚಿನ ಉತ್ಸಾಹವನ್ನು ಕೊಡ್ತಾ ಇದೆ.
ಹಾಂ ಖಂಡಿತ ಸರ್, ಖಂಡಿತ. ಹೌದು, ಖಂಡಿತ ಸರ್, ಬಹಳ ವಿವರವಾಗಿ ಮಾತನಾಡಿದ್ರಿ ಸರ್, ಭಾಳ ಖುಷಿ ಆಯ್ತು ಸರ್.
ಇದು ನಮ್ಮ ಸಂಸ್ಥೆಯ ಕಾರ್ಯ ವೈಖರಿ, ಕಾರ್ಯವಿಧಾನ.
ಹಾಗೆ ಒಂದು ಸುಂದರ ವಿಡಿಯೋಂದಿಗೆ ನಿಮ್ಮ ಮುಂದೆ ಬಂದಿದ್ದೆ. ಹಾಗೆ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತಾನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.